ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಇವತ್ತು ನಾನು ಅಮ್ಮನ ಮನೆಗೆ ಬಂದಿದ್ದೀನಿ. ಸೊ ನಾನು ಮತ್ತು ಮಹಂತ್ ಇಬ್ಬರು ಅಮ್ಮನ ನೋಡೋಣ ಅಂತ ಬಂದ್ವಿ. ಮನೆಗೆ ನಾವು ಬರ್ತಿದ್ದ ಹಾಗೆ ಅಮ್ಮ ತುಪ್ಪ ಕಾಯಿಸ್ತಾ ಇದ್ರು. ಸೊ ತುಪ್ಪದ ಸ್ಮೆಲ್ಲು ರೋಡ್ವರೆಗೂ ಬರ್ತಾ ಇತ್ತು. ನಮ್ಮಮ್ಮ ಮನೆಯಲ್ಲೇ ತುಪ್ಪ ಮಾಡೋದು ಅಂದರೆ ನನ್ನ ಮಗನಿಗೆ ಬೇಕು ಅಂತ. ಸೊ ತುಪ್ಪನ ನಾವು ಅಂಗಡಿಯಿಂದ ರೆಡಿಮೇಡ್ ತುಪ್ಪ ಎಲ್ಲ ತೊಗೊಳಲ್ಲ, ನಮ್ಮ ಮನೆಯಲ್ಲೇ ಹಸು ಇರೋದ್ರಿಂದ ಅಮ್ಮನೇ ಹಾಲು ಕರೀತಾರೆ. ಸೊ ಆ ಹಾಲಿಂದನೇ ಮೊಸರು ಮಾಡಿ ಬೆಣ್ಣೆ ತೆಗೆದು ಆ ಬೆಣ್ಣೆನ ಕಾಯಿಸಿ ತುಪ್ಪ ಮಾಡಿ ನನಗೆ ಬಾಕ್ಸ್ಗೆ ಹಾಕಿ ನಾನು ವಾಪಸ್ ಊರಿಗೆ ಹೋಗುವಾಗ ಕೊಟ್ಟು ಕಳಿಸ್ತಾರೆ. ಆಲ್ರೆಡಿ ನನಗೆ ಒಂದು ಬಾಕ್ಸ್ ತುಪ್ಪ ಕೊಟ್ಟು ಕಳಿಸಿದ್ರು. ಬಟ್ ನಾವು ಇವಾಗ ಊರಿಗೆ ಬರ್ತಾ ಇರೋದ್ರಿಂದ ಮನೇಲಿ ತುಪ್ಪ ಖಾಲಿಯಾಗಿತ್ತು ಅಂತ ಹೇಳಿ ಬೆಣ್ಣೆನ ಕರಗಿಸ್ತಾ ಇದ್ರು. ಆ ಟೈಮಿಗೆ ಕರೆಕ್ಟಾಗಿ ನಾನು ಮತ್ತು ಮಹಂತ್ ಬಂದ್ವಿ. ಅಮ್ಮ ಹೇಗೆ ತುಪ್ಪ ಮಾಡ್ತಾರೆ ನೋಡ್ಕೊಳ್ಳೋಣ ಅಂತ ಅಂದ್ಕೊಂಡ್ರೆ ಆಲ್ರೆಡಿ ಎಲ್ಲ ಪ್ರೋಸೆಸ್ ಮುಗ್ದಿತ್ತು. ಸೊ ತುಪ್ಪ ಫೈನಲಿ ಹೀಗೆ ರೆಡಿಯಾಗಿದೆ. ಅಮ್ಮ ಮಾಡಿದ ತುಪ್ಪ, ಮರಳು ಮರಳಾದ ತುಪ್ಪ, ಹೋಮ್ ಮೇಡ್ ಚೆನ್ನಾಗಿತ್ತು. ಯಾವಾಗಲೂ ನನ್ನ ಮಗಂಗೆ ನಾನು ಅಮ್ಮ ಮಾಡಿರೋ ತುಪ್ಪನೇ ಉಪಯೋಗಿಸೋದು. ಮತ್ತು ನನ್ನ ತಮ್ಮ ಒಂದು ಒಳ್ಳೆ ಮ್ಯಾಗಿ ನೂಡಲ್ಸ್ ಮಾಡಿಕೊಟ್ಟ, ಎಗ್ಗೆಲ್ಲ ಹಾಕಿ. ಹಶ್ವಾಗ್ತಾಯಿತ್ತು ಮನೆಗೆ ಬಂದ ತಕ್ಷಣ ಅಂತ ಹೇಳಿ ನಾನು ಮತ್ತು ನನ್ನ ಮಗ ಇಬ್ಬರು ತಿಂದ್ವಿ. ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡಿ ನಮ್ಮ ಅತ್ತೆ ಮಗ ಇದ್ದಾನೆ, ನಮ್ಮ ಮಾವನ ಮಗ, ಅವನನ್ನು ತಮ್ಮ ಅಂತಲೇ ಕರೆಯೋದು. ನನ್ನ ಅತ್ತೆ ಮಕ್ಕಳಿಬ್ಬರನ್ನೂ ಅಷ್ಟೇ ತಮ್ಮ ತಂಗಿ ಅಂತಲೇ ಕರೆಯೋದು. ಅವನ ಜೊತೆ ಸ್ವಲ್ಪ ಹೊರಗಡೆ ಹೋಗೋಣ ಏನಾದರೂ ತಿನ್ನೋಕ್ಕೆ ಅಂತ ಹೊರಟ್ವಿ. ಗಾಡೀಲಿ ಹೋಗ್ತಾ ಇದ್ದಂಗೆ ನನ್ನ ಮಗನಿಗೆ ಫುಲ್ ನಿದ್ದೆ, ಆಲ್ರೆಡಿ ಮಲ್ಕೊಂಡೇ ಬಿಟ್ಟಿದ್ದಾನೆ. ಅವನ್ನ ಎದ್ದೇಳ್ಸೋಕ್ಕೆ ಇಲ್ಲಿ ಟ್ರೈ ಮಾಡ್ತಾಯಿದ್ದೀನಿ. ಮತ್ತು ನನ್ನ ತಂಗಿ ಬರಬೇಕಿತ್ತು ಕಾಲೇಜಿಂದ, ಅವಳೆ ನಮ್ಮ ಮಾವನ ಮಗಳು, ಇವ್ರ ಅಕ್ಕ. ಬಂದವಳು ನೇರವಾಗಿ ನನ್ನ ಕಡೆ ಬರ್ದೆ ನನ್ನ ಮಗನ ಕಡೆ ಹಂಗೆ ಹೋಗ್ಬಿಟ್ಲು. ಪರವಾಗಿಲ್ಲ, ಏನಾದರೂ ತಿನ್ನಕ್ಕೆ ಹೋಗೋಣ, ಪಿಜ್ಜಾ ತಿನ್ನೋಣ ಅಂತ ನೆನಪು ಮಾಡಿಕೊಂಡು ಬಂದ್ವಿ. ಪಿಜ್ಜಾ ಶಾಪಲ್ಲಿ ಕುತ್ಕೊಂಡ್ವಿ ನಾಲ್ಕು ಜನನು. ನನ್ನ ಮಗ ಅಂತೂ ಫುಲ್ ಓಡಾಡ್ತಾ ಇದ್ದ. ಕೊನೆಗೆ ಅವನನ್ನು ಹಿಡ್ದು ನಿಲ್ಸೋದಕ್ಕೋಸ್ಕರ ನನ್ನ ತಂಗಿ ಫೋನಲ್ಲಿ ಸೆಲ್ಫಿ ತೊಗೊಳ್ಳೋಣ ಅಂತ ಅವನಿಗೆ ಫೋನ್ ತೋರಿಸ್ಕೊಂಡು ಆಟ ಆಡಿಸ್ತಾ ಇದ್ಲು. ಅಷ್ಟರಲ್ಲಿ ನಾನೋಗಿ ಪಿಜ್ಜಾ ಮತ್ತು ನನ್ನ ಮಗನಿಗೋಸ್ಕರ ಚಾಕೋ ಲಾವಾ ಕೇಕ್ನ ಆರ್ಡರ್ ಮಾಡಿಬಿಟ್ಟು ಬಂದೆ. ಅವರು ಆರ್ಡರ್ನ ಕೊಡೋದಕ್ಕೆ ಇನ್ನೂ ಟೈಮ್ ಆಗುತ್ತೆ. ಸೊ ಹಾಗಾಗಿ ಅವ್ರು ಮೂರು ಜನ ಫೋನ್ ನೋಡೋದ್ರಲ್ಲಿ ಬ್ಯುಸಿ ಇದ್ದರು. ನಾನು ಇನ್ನೇನು ಮಾಡಲಿ, ನಾನು ಫೋನ್ ನೋಡ್ತಾ ಹಾಗೇ ಒಂದು ವೀಡಿಯೋ ಕೂಡ ಮಾಡಿಕೊಂಡೆ. ಆರ್ಡರ್ ಮಾಡಿದ ಒಂದು cheesy volcano peppy paneer pizza ಮತ್ತು ಒಂದು ಚಾಕೋ ಲಾವಾ ಕೇಕ್ ಕೊಡೋಕ್ಕೆ ಯಾಕೆಷ್ಟು ಟೈಮ್ ಮಾಡ್ತಿದ್ದಾರೆ ಅಂತ ಗೊತ್ತಾಗಲಿಲ್ಲ. ಆದರೂ ಸ್ವಲ್ಪ ಸಂಜೆ ಟೈಮ್ ಆಗಿರೋದ್ರಿಂದ ಕಾಲೇಜ್ ಸ್ಟೂಡೆಂಟ್ಸ್ ಎಲ್ಲ ಇದ್ದರು. ಮೇ ಬಿ ರಶ್ ಇದ್ದಾರೆ, ಅದಕ್ಕೆ ಲೇಟ್ ಆಗ್ತಿರ್ಬೋದು ಅಂತ ವೆಯ್ಟ್ ಮಾಡ್ತಾಯಿದ್ವಿ. ಹೇಗೂ ಆ್ಯಂಬಿಯನ್ಸ್ ಕೂಡ ಚೆನ್ನಾಗಿದ್ದರಿಂದ ಕುತ್ಕೊಂಡು ಟೈಮ್ ಪಾಸ್ ಮಾಡೋಕೆ ಏನಷ್ಟು ಕಷ್ಟ ಅನಿಸ್ಲಿಲ್ಲ.
ಸೊ ಫೈನಲಿ ನಮ್ಮ ಆರ್ಡರ್ ಬಂತು. ಇವಾಗ ನಾವು ತಿನ್ನೋದ್ರಲ್ಲಿ ಬ್ಯುಸಿ. ಚೋಕೋಲಾವ ಕೇಕ್ ಪೂರ್ತಿ ಅವನಿಗೆ, ಪಿಜ್ಜಾದಲ್ಲೂ ಕೂಡ ನಾವು ಅವನಿಗೆ ಶೇರ್ ಕೊಡಬೇಕು.
ಪಿಜ್ಜಾ ತಿಂದಾದ್ಮೇಲೂ ಕೂಡ ಇನ್ನೂ ಏನೋ ಬೇಕು ಅನ್ಸೋಕ್ಕೆ ಶುರು ಆಯಿತು. ಅಂದರೆ ತಿಂದಿದ್ದು ಸಾಕಾಗಿಲ್ಲ, ಇನ್ನೂ ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಏನು ತಿನ್ನೋಣ ಅಂತ ಹಾಗೆ ಗಾಡೀಲಿ ಹೋಗ್ತಾ ಯೋಚನೆ ಮಾಡ್ಕೊಂಡು ಹೋಗ್ತಾ ಇದ್ವಿ. ರೋಡ್ ಸೈಡ್ ಏನಿದೆ, ಆ ಕಡೆ ಈ ಕಡೆ ಏನಾದರೂ ಸಿಗುತ್ತಾ ತಿನ್ನೋಕ್ಕೆ ಸಂಜೆ ಸ್ನ್ಯಾಕ್ಸ್ ಅಂತ. ಸೊ ಆವಾಗ ಸಡನ್ನಾಗಿ ನಮಗೆ ನೆನಪಾಗಿದ್ದು ಪಾನಿಪುರಿ. ಸ್ನ್ಯಾಕ್ಸ್ ಅಂದ ತಕ್ಷಣ ಸಾಮಾನ್ಯವಾಗಿ ಪಾನಿಪುರಿ ನೆನಪಾಗೋದು. ಒಂದೊಳ್ಳೆ ಪಾನಿಪುರಿ ಅಂಗಡಿ ಹತ್ರ ಬಂದು 3 ಜನಕ್ಕೆ 3 ಪಾನಿಪುರಿಯನ್ನು ಆರ್ಡರ್ ಮಾಡಿ ಕುತ್ಕೊಂಡ್ವಿ. ಅವರು ತಂದು ಕೊಟ್ಟರು. ಸೊ ನಮ್ಮ ಮಗಂಗೇನು ಬೇರೆ ಹೊಸ್ದಾಗಿ ಆರ್ಡ್ರ್ ಮಾಡಲಿಲ್ಲ, ನಮ್ಮದ್ರಲ್ಲೇ ತಿನ್ಸೋಣ 3 ಸಾಕು ಅಂತ ಆರ್ಡರ್ ಮಾಡಿ ನನ್ನ ಪ್ಲೇಟಲ್ಲೇ ಅವನಿಗೂ ಕೂಡ ತಿನ್ನಿಸ್ದೆ. ನಾನು ಆಗಲೇ ಹೇಳಿರೋ ಹಾಗೆ ಮಹಂತು ನಾವು ತಿನ್ನೋ ಥರ ಎಲ್ಲ ಚಾಟ್ಸು ನಾವೇನು ಇಷ್ಟಪಟ್ಟು ತಿಂತೀವಿ, ಅವನು ಕೂಡ ಎಲ್ಲನೂ ಇಷ್ಟಪಟ್ಟೇ ತಿಂತಾನೆ. ಸೊ ಹಾಗಾಗಿ ಎಲ್ಲಾದರೂ ಹೊರ್ಗಡೆ ಹೋದಾಗ ಅವನಿಗೇನು ಬೇರೆ ಚಾಯ್ಸ್ ಅಂತ ಯೋಚನೆ ಮಾಡೋದೇನೂ ಅವಶ್ಯಕತೆ ಇರಲ್ಲ. ನಾವೇನು ತೊಗೋತೀವೋ ಅದನ್ನೇ ಅವನಿಗೆ ತಿನ್ನಿಸಿದ್ರೆ ಅವನು ಖುಷಿಯಿಂದನೇ ತಿಂತಾನೆ. ಕೊನೆಗೆ ಪಾನಿಪುರಿ ತಿಂದಾಯಿತು. ಅಲ್ಲಿ ಬಿಲ್ ಕೊಟ್ಟು ಮತ್ತೆ ವಾಪಸ್ ಮನೆ ಕಡೆ ಹೋಗೋಣ ಅಂತ ಹೊರಟ್ವಿ. ಮನೆಗೆ ಹೋದ್ಮೇಲೆ ಸಂಜೆಗೆ ಸಾಂಬಾರು ಮಾಡಬೇಕಿತ್ತು. ತರಕಾರಿ ಏನಿದೆ ಅಂತ ಚೆಕ್ ಮಾಡಿದೆ. ಅಮ್ಮಂಗೆ ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ನಾನೇ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಬೆಂಡೆಕಾಯಿ ಇತ್ತು, ಬೆಂಡೆಕಾಯಿ ಸಾಂಬಾರು ಮಾಡೋಣ ಅಂತ ಬೆಂಡೆಕಾಯಿ ಎಲ್ಲ ತೊಗೊಂಡು ಫಸ್ಟು ಎಲ್ಲನೂ ನೀಟಾಗಿ ವಾಶ್ ಮಾಡಿಕೊಂಡೆ. ವಾಶ್ ಮಾಡಿದಾದಮೇಲೆ ಎಲ್ಲನೂ ಕಟ್ ಮಾಡಿಕೊಂಡೆ ಸಾಂಬಾರಿಗೆ. ಬೆಂಡೆಕಾಯಿ ಪೂರ್ತಿ ಕಟ್ ಮಾಡಿದಾದಮೇಲೆ ಈಗ ಅದನ್ನು ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡೋದ್ರಿಂದ, ಸಾಂಬಾರು ಮಾಡೋದಕ್ಕಿಂತ ಮುಂಚೆ ಫ್ರೈ ಮಾಡಿದ್ರೆ ಅದರಲ್ಲಿ ಸ್ವಲ್ಪ ಅಂಟಿನಂಶ ಏನಿರುತ್ತೆ ಅದೆಲ್ಲ ಇರೋದಿಲ್ಲ. ಸೊ ಸಾಂಬಾರು ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ಹಾಗಾಗಿ ಯಾವಾಗಲೂ ಸಾಂಬಾರಿಗೆ ಡೈರೆಕ್ಟಾಗಿ ಒಗ್ಗರಣೆಗೆ ಹಾಕೋದಕ್ಕಿಂತ ಮುಂಚೆ ಬೆಂಡೆಕಾಯಿನ ಒಂದು ಸಲ ಹಾಗೆ ಡ್ರೈ ಫ್ರೈ ಮಾಡ್ಕೋಬೇಕು. ಕಟ್ ಮಾಡಿ ಪಾತ್ರೆಗೆ ಹಾಕ್ಕೊಂಡಿರ್ತೀವಲ್ಲ, ಅದೇ ಪಾತ್ರೆಯಲ್ಲಿ ಅದನ್ನು ಬರೀ ಡ್ರೈ ಆಯಿಲೇನು ಹಾಕದೆ ಹಾಗೆ ಫ್ರೈ ಮಾಡ್ಕೊಳ್ಳೋದ್ರಿಂದ ಸಾಂಬಾರು ಟೇಸ್ಟು ಚೆನ್ನಾಗಿರುತ್ತೆ. ಹಾಗೆ ಅಂಟಂಶ ಏನಿರುತ್ತೆ, ಸ್ವಲ್ಪ ಅಂಟಿರುತ್ತಲ್ಲ ಫ್ರೆಶ್ ಬೆಂಡೆಕಾಯಲ್ಲಿ, ಆ ಅಂಟಿನಂಶ ಬರಲ್ಲ. ಇಲ್ಲಿ ನಾನು ನೀಟಾಗಿ ಫ್ರೈ ಮಾಡ್ಕೊತಿದ್ದೀನಿ. ಹಾಗೆ ಈಗ ಸಾಂಬಾರು ಮಾಡೋದಕ್ಕೆ ಏನೆಲ್ಲ ಬೇಕು ಅಂತ ನೋಡ್ಕೊಳ್ಳೋಣ. ನಾನಿಲ್ಲಿ ಒಂದು ಬೌಲು ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ. ಇದು ಒಂದು ತೆಂಗಿನಕಾಯಿ ಹೋಳುದು. ಮತ್ತು ಇಲ್ಲಿ 2 ಈರುಳ್ಳಿನ ತೊಗೊಂಡಿದ್ದೀನಿ ಮೀಡಿಯಮ್ ಸೈಜ್ದು. ಒಂದು 4 ಟೊಮೊಟೊ ತೊಗೊಂಡಿದ್ದೀನಿ, ಅದು ಕೂಡ ಮೀಡಿಯಮ್ ಸೈಜ್. ಮತ್ತು 1 ಕಪ್ಪಷ್ಟು ಹುಣಸೆ ಹಣ್ಣಿನ ರಸ ತೊಗೊಂಡಿದ್ದೀನಿ. ಮತ್ತು ಒಗ್ಗರಣೆಗೆ ಅಂತ ಈರುಳ್ಳಿ ತೊಗೊಂಡಿದ್ದೀನಿ. ಇದಿಷ್ಟೇ ಬೇಕಾಗಿರುವಂಥ ಐಟಮ್ಸು ಸಾಂಬಾರು ಮಾಡೋದಕ್ಕೆ. ಈಗ ಇಲ್ಲಿರುವಂಥ ತೆಂಗಿನಕಾಯಿ, ಈರುಳ್ಳಿ, ಟೊಮ್ಯಾಟೊ ಇಷ್ಟನ್ನು ಕೂಡ ಒಂದು ಮಿಕ್ಸಿ ಜಾರ್ನ ತೊಗೊಂಡು ಎಲ್ಲನೂ ಅದಕ್ಕೆ ಸೇರಿಸಿ ರುಬ್ಕೋಬೇಕು ಸಾಂಬಾರಿಗೆ. ನಾನು ತೆಂಗಿನಕಾಯಿ ಹಾಕ್ಕೋತಾ ಇದ್ದೀನಿ. ತೆಂಗಿನಕಾಯಿ ಜೊತೆಗೆ ಈರುಳ್ಳಿ, ಟೊಮ್ಯಾಟೊ ಇದು 3 ಐಟಮ್ಸ್ ಹಾಕೋಬೇಕು.
ಜೊತೆಗೆ ಸಾಂಬಾರು ಪುಡಿ ಬೇಕು. ನಿಮ್ಮ ಮನೆಯಲ್ಲಿ ಸಾಂಬಾರು ಮಾಡೋದಕ್ಕೆ ಯಾವ ಸಾಂಬಾರು ಪುಡಿ ಖಾರ ಎಷ್ಟು ಅಂತ ನಿಮಗೆ ಗೊತ್ತಿರುತ್ತೆ ಅಲ್ವಾ? ಸೊ ಅಷ್ಟು ಸಾಂಬಾರು ಪುಡಿ ನಾನಿಲ್ಲಿ ಒಂದು 2 ಸ್ಪೂನಷ್ಟು ಸಾಂಬಾರು ಪುಡಿನ ಸೇರಿಸ್ಕೊತಾ ಇದ್ದೀನಿ. ಇದನ್ನಿವಾಗ ರುಬ್ಕೊಂಡೆ. ಸೊ ಈ ಕನ್ಸಿಸ್ಟೆನ್ಸಿ ಇದೆ ರುಬ್ಕೊಂಡಿದ್ದಾದಮೇಲೆ. ಈಗ ಬೆಂಡೆಕಾಯಿ ಸಾಂಬಾರು ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ನಾನಿಲ್ಲಿ ಒಂದು ಪಾತ್ರೆ ಇಟ್ಕೋತಾ ಇದ್ದೀನಿ. ಆ ಪಾತ್ರೆಗೆ ಸ್ವಲ್ಪ ಆಯಿಲ್ ಹಾಕ್ತಾಯಿದ್ದೀನಿ. ಪಾತ್ರೆ ಚೆನ್ನಾಗಿ ಕಾದ್ಮೇಲೆ ಸ್ವಲ್ಪ ಒಂದು 2 ಸ್ಪೂನಷ್ಟು ಆಯಿಲ್. ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ಅದಕ್ಕೆ ಒಗ್ಗರಣೆಗೆ ಈರುಳ್ಳಿ ಹಾಕ್ಕೋತಾ ಇದ್ದೀನಿ. ಆಗಲೇ ಕಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿ ಅದನ್ನು ಇವಾಗ ಸೇರಿಸಿ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಆಗಲೇ ಹುರಿದಿಟ್ಕೊಂಡಿರುವಂಥ ಬೆಂಡೆಕಾಯಿನ ಈಗ ಇದಕ್ಕೆ ಸೇರಿಸ್ತಿದ್ದೀನಿ. ಆಲ್ರೆಡಿ ನಾವೊಂದ್ಸಲ ಹಾಗೆ ಡ್ರೈ ಫ್ರೈ ಮಾಡ್ಕೊಂಡಿದ್ದೀವಿ. ಈಗ ಎಣ್ಣೆ ಮತ್ತು ಈರುಳ್ಳಿ ಹಾಕಿ ಫ್ರೈ ಮಾಡಿದ್ದೀವಲ್ಲ, ಅದ್ರ ಜೊತೆಗೆ ಸ್ವಲ್ಪ ಹೊತ್ತು ಚೆನ್ನಾಗಿ ಫ್ರೈ ಮಾಡಬೇಕು. 1-2 ನಿಮಿಷ ಫ್ರೈ ಆದಮೇಲೆ ಅದಕ್ಕೆ ಹುಣಸೆ ಹಣ್ಣಿನ ರಸ ಹಾಕೋತಾ ಇದ್ದೀನಿ. ಹುಣಸೆ ಹಣ್ಣಿನ ರಸ ಹಾಕಿ ಅದು ಸ್ವಲ್ಪ ಕುದೀತಾ ಇದೆ ಅನಿಸಿದಾಗ ಈಗಲೇ ನಾನು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಈ ಸಮಯದಲ್ಲೇ ಉಪ್ಪು ಸೇರಿಸೋದ್ರಿಂದ ಬೆಂಡೆಕಾಯಿ ಚೆನ್ನಾಗಿ ರುಚಿ ಹಿಡಿಯುತ್ತೆ, ಅಂದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಸಾಂಬಾರಿಗೆ ರುಚಿ ಹಾಕಿದ್ಮೇಲೆ ಬೆಂಡೆಕಾಯಿ ತಿನ್ನೋದಕ್ಕೆ ಸಪ್ಪೆ ಅಂತೇನೂ ಅನಿಸಲ್ಲ.
ಈಗ ಅದಕ್ಕೆ ನಾವು ರುಬ್ಬಿಟ್ಕೊಂಡಿರುವಂಥ ಮಸಾಲೆನ ಆ್ಯಡ್ ಮಾಡ್ತಾಯಿದ್ದೀನಿ. ಎಲ್ಲನೂ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಸಾಂಬಾರು ಮಾಡೋದಕ್ಕೆ ನಮಗೆ ಯಾವ ಕನ್ಸಿಸ್ಟೆನ್ಸಿ ಬೇಕೋ ಆ ಹದಕ್ಕೆ ನೀರನ್ನು ಸೇರಿಸ್ಕೋಬೇಕು. ನಮಗೆ ಸಾಂಬಾರು ಎಷ್ಟು ಗಟ್ಟಿ ಬೇಕೋ ಆ ರೀತಿ ನೀರನ್ನು ಸೇರಿಸ್ಕೊಂಡು ಸಾಂಬಾರನ್ನ ರೆಡಿ ಮಾಡಿಟ್ಕೋಬೇಕು. ನಾನಿಲ್ಲಿ ನನಗೆ ಮನೆಗೆ ಎಷ್ಟು ಬೇಕೋ ಸಾಂಬಾರು ಅಷ್ಟನ್ನು ಮಾಡ್ಕೊಂಡಿದ್ದೀನಿ. ಈಗ ಇದ್ರ ಮೇಲೆ ಒಂದು ಪ್ಲೇಟ್ನ ಮುಚ್ತಾ ಇದ್ದೀನಿ. ಇದು ಕುಕ್ಕರ್ ಸುಮ್ಮನೆ ಮುಚ್ತಾ ಇರೋದು. ಸೊ ಒಂದು 5 ನಿಮಿಷ 10 ನಿಮಿಷ ಆದಮೇಲೆ ಸಾಂಬಾರು ಕುದೀತಾ ಇರುತ್ತೆ. ಈಗ ನಮ್ಮ ಬೆಂಡೆಕಾಯಿ ಸಾಂಬಾರು ರೆಡಿ ಇದೆ, ಚೆನ್ನಾಗಿ ಕುದೀತಾ ಇದೆ. ಇದಕ್ಕೆ ನಾನು ಎವರ್ ಗ್ರೀನ್ ಮುದ್ದೆ ಜೊತೆ ಸಾಂಬಾರನ್ನ ಹಾಕೋತಾ ಇದ್ದೀನಿ. ಸೊ ಸಾಂಬಾರು ಜೊತೆ ಮುದ್ದೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ, ಅನ್ನಕ್ಕೂ ಕೂಡ ಚೆನ್ನಾಗಿರುತ್ತೆ. ನಾನು ಮುದ್ದೆ ತಿಂತಾಯಿದ್ರೆ ಇಲ್ಲಿ ನನ್ನ ಮಗ ಅವ್ರ ಮಾಮನ ಕೈಲಿ ಅನ್ನ ತಿನ್ನಿಸ್ಕೊತಾ ಇದ್ದಾನೆ. ಊರಿಗೆ ಬಂದಾಗ ಜಾಸ್ತಿ ನನ್ನ ಮಗನಿಗೆ ಊಟ ಮಾಡಿಸೋದು, ಅವನ್ನ ನೋಡ್ಕೊಳ್ಳೋದು ನನ್ನ ತಮ್ಮನೇ. ಇವನಿಗೂ ಕೂಡ ಮಾಮ ಅಂದರೆ ತುಂಬ ಇಷ್ಟ. ಸೊ ಮೊದಲನೇ ದಿನನ ಈಗ ಎಂಡ್ ಮಾಡಿದ್ವಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ನಾವು ಎದ್ದೇಳೋ ಅಷ್ಟರಲ್ಲಿ ಅಮ್ಮ ಉದ್ದಿನ ಕಾಳನ್ನ ಬೇಯಿಸಿ ಇಟ್ಟಿದ್ರು. ಉದ್ದಿನ ಕಾಳು ತಿನ್ನೋದ್ರಿಂದ ತುಂಬ ಒಳ್ಳೆ ಪ್ರಯೋಜನಗಳಿದೆ ದೇಹಕ್ಕೆ. ಇದಕ್ಕೆ ಬೇಯಿಸಿರೋ ಉದ್ದಿನ ಕಾಳಿಗೆ ಬೆಲ್ಲ ಮತ್ತು ತೆಂಗಿನಕಾಯಿ ತುರಿನ ಮಿಕ್ಸ್ ಮಾಡ್ಕೊಂಡು ತಿಂತೀವಿ ನಮ್ಮ ಕಡೆ. ಹೆಚ್ಚಾಗಿ ಇದನ್ನು ಮೆಚೂರ್ಡ್ ಆಗಿರುವಂಥ ಹೆಣ್ಮಕ್ಳಿಗೆ ಆ ಸಮಯಗಳಲ್ಲಿ ಕೊಡ್ತಾರೆ. ಇಲ್ಲಿ ಉದ್ದಿನ ಕಾಳು ಬೇಯಿಸಿರೋದಕ್ಕೆ ಬೆಲ್ಲ ಹಾಗೆ ತೆಂಗಿನಕಾಯಿ ಕೊಬ್ಬರಿಕಾಯಿ ಇದೆಯಲ್ಲ, ಅದನ್ನು ತುರಿದಿರೋದನ್ನು ಮಿಕ್ಸ್ ಮಾಡಿಕೊಂಡು ತಿಂತೀವಿ. ನಾನಿಲ್ಲಿ ಮಹಂತಗೂ ಹಾಕ್ಕೊಟ್ಟೆ.
ಸ್ವಲ್ಪ ಬೆಲ್ಲ ಹಾಕಿರೋದ್ರಿಂದ ಸ್ವೀಟೇ ಇರುತ್ತಲ್ವ, ಹಾಗಾಗಿ ಅವನು ಇಷ್ಟಪಟ್ಟೆ ತಿಂದ. ಅದಾದಮೇಲೆ ನೆಕ್ಸ್ಟು ಇಲ್ಲಿ ಇದು ಗಣಕೆ ಸೊಪ್ಪು ಅಂತ. ಈ ಗಣಕೆ ಸೊಪ್ಪು ತುಂಬ ಹೆಸರು ಕೇಳಿರ್ತೀರ ನೀವು. ಇದನ್ನು ಸಾಮಾನ್ಯವಾಗಿ ಮಕ್ಕಳಿಗೆ ಕೆಮ್ಮು, ನೆಗಡಿ ಎಲ್ಲ ಆಗಿದ್ರೆ ಇದು ನಿಜವಾಗ್ಲೂ ತುಂಬಾ ಒಳ್ಳೆಯ ಒಂದು ರೆಸಿಪಿ ಅಂತ ಹೇಳ್ಬೋದು. ಇಲ್ಲಿ ಗಣಕೆ ಸೊಪ್ಪಿಗೆ ಫಸ್ಟ್ ಸ್ವಲ್ಪ ಅದನ್ನು ನೀಟಾಗಿ ತೊಳ್ಕೊಂಡು ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಆಮೇಲೆ ಕಟ್ ಮಾಡಿರುವಂಥ ಈರುಳ್ಳಿ, ಎಣ್ಣೆಗೆ ಈರುಳ್ಳಿ ಹಾಕಿ ಫ್ರೈ ಮಾಡಿಕೊಂಡು ಆಮೇಲೆ ಸೊಪ್ಪು ಹಾಕಿ ಸ್ವಲ್ಪ ಅರಿಶಿಣದ ಪುಡಿ, ಆಮೇಲೆ ಸ್ವಲ್ಪ ಮೆಣಸಿನ ಪುಡಿನ ಹಾಕಿ ಫ್ರೈ ಮಾಡ್ಕೋಬೇಕು. ಖಾರ ತಿನ್ನೋರಿದ್ದರೆ, ಅವಶ್ಯಕತೆ ಇದ್ದರೆ ಅಚ್ಚ ಮೆಣಸಿನ್ಕಾಯಿ ಪುಡಿ ಬರುತ್ತಲ್ಲ, ಅದನ್ನು ಕೂಡ ಆ್ಯಡ್ ಮಾಡ್ಕೋಬೋದು. ಇದಕ್ಕೆ ಸಾಲ್ಟ್ ಹಾಕ್ಕೊಂಡು ನೀವು ಇದು ಚೆನ್ನಾಗಿ ಫ್ರೈ ಆದಮೇಲೆ ಹಾಗೆ ತಿನ್ಬೋದು. ಇಲ್ಲಾಂದರೆ ಇಲ್ಲಿ ನಾನು ನಾಟಿ ಕೋಳಿ ಮೊಟ್ಟೆನ ಸೇರಿಸ್ತಾ ಇದ್ದೀನಿ. ನಾಟಿ ಕೋಳಿ ಮೊಟ್ಟೆ ಹಾಕೋದ್ರಿಂದ ಗಣಕೆ ಸೊಪ್ಪಲ್ಲಿ ಸ್ವಲ್ಪ ಲೈಟಾಗಿ ಕಹಿ ಅಂಶ ಏನಿರುತ್ತೆ ಅದಷ್ಟು ಫೀಲ್ ಆಗಲ್ಲ ತಿನ್ನುವಾಗ. ನೀವು ವೆಜಿಟೇರಿಯನ್ ಆಗಿದ್ದರೆ ಮೊಟ್ಟೆ ಹಾಕ್ದಿರ ಕೂಡ ತಿನ್ಬೋದು. ಸೊ ಅದಾದಮೇಲೆ ಬೆಳಗಿನ ತಿಂಡಿಗೆ ದೋಸೆ. ನನಗೆ ಆ್ಯಕ್ಚುಲಿ ನನ್ನ ತಮ್ಮ ಮಾಡೋ ದೋಸೆ ತುಂಬ ಇಷ್ಟ. ಅಂದರೆ ಅವ್ನು ಫುಲ್ ಕ್ರಿಸ್ಪಿಯಾಗಿ ದೋಸೆ ಮಾಡ್ತಾನೆ. ಯೂಶ್ವಲಿ ನಾನು ಬಂದಾಗೇನಾದರೂ ದೋಸೆ ಮಾಡಿದ್ರೆ ನಾನು ಮಧುನೇ ದೋಸೆ ಹಾಕ್ಕೊಡ್ಲಿ ಅಂತ ಹೇಳ್ತೀನಿ. ತಿಂಡಿ ತಿಂದಾದಮೇಲೆ ನನ್ನ ಮಗ ಅವರು ಡ್ಯಾಡಿ ಮಾಡೋ ಎಕ್ಸಸೈಸ್ಗಳನ್ನೆಲ್ಲ ಚೆನ್ನಾಗಿ ಅಬ್ಸರ್ವ್ ಮಾಡಿ ಅಪ್ಪ ಈ ರೀತಿ ಎಕ್ಸಸೈಸ್ ಮಾಡೋದು ಅಂತ ಎಲ್ರಿಗೂ ಮಾಡಿ ತೋರಿಸ್ತಾ ಇದ್ದ. ಮತ್ತು ಇಲ್ಲಿ ಅಮ್ಮ ಕಾಳುಗಳಿತ್ತು ಅಂತ ಹೊಡಿತಾ ಇದ್ರು. ಇದು ಬಂದು ಅಲಸಂದೆ ಕಾಳು. ಇದು ಫುಲ್ ಉಂಡೆ ಕಾಳಿರೋದನ್ನು ನಮ್ಮ ಕಡೆ ಈ ಥರ ಕಲ್ಲಲ್ಲಿ ಪುಡಿ, ಅಂದರೆ ತುಂಬ ಪುಡಿನೂ ಅಲ್ಲ ಅಥವಾ ತುಂಬ ಅದು ಉಂಡೆ ಏನಿದೆ ಅದು 2 ಅಥವಾ 3 ಪೀಸ್ ಆಗಿರುತ್ತೆ. ಇದನ್ನು ನಾವು ವಡೆಗೆಲ್ಲ ಯೂಸ್ ಮಾಡ್ತೀವಿ ಹಬ್ಬಗಳಲ್ಲಿ. ಪೂರ್ತಿ ಕಾಳು ಹಾಗೆ ಇಟ್ಟರೆ ಹುಳ ಎಲ್ಲ ಬಂದ್ಬಿಡುತ್ತೆ ಅಂದ್ಬಿಟ್ಟು ಈ ರೀತಿ ಒಡೆದಿಟ್ಕೋತಾರೆ. ಅಮ್ಮ ಮಾಡ್ತಾಯಿದ್ರು, ಆದರೆ ನನ್ನ ಮಗ ನಾನು ಮಾಡ್ತೀನಿ ಅಂತ ಅವ್ರನ್ನ ಎದ್ದೇಳಿಸ್ಬಿಟ್ಟು ಇವನೇ ಸುಮ್ಮನೆ ಅವ್ರು ಕಲ್ಲು ತಿರುಗ್ಸೋದನ್ನ ನೋಡಿಕೊಂಡು ಇವನು ಕಾಳು ಹಾಕಿ ಕಲ್ಲು ತಿರುಗಿಸ್ತಾ ಇದ್ದಾನೆ. ಇದು ಬಂದು ಅಲಸಂದೆ ಕಾಳು ವಡೆ ಎಲ್ಲ ಮಾಡೋದಕ್ಕೆ ನಾವು ಇದನ್ನು ಉಪಯೋಗಿಸ್ತೀವಿ. ಕಡಲೆಬೇಳೆನೂ ಮಾಡ್ತಾರೆ, ಬಟ್ ಇದು ಚೆನ್ನಾಗಿರುತ್ತೆ ಅಂತ. ಮತ್ತು ಅದು ಮುಗಿಸಿ ನಾವು ಅಕ್ಕನ ಮನೆಗೆ ಬಂದ್ವಿ. ಅಕ್ಕ ಅಕ್ಕಿ ರೊಟ್ಟಿ ಮಾಡ್ತಾಯಿದ್ಲು. ಒಳ್ಳೆ ಅಕ್ಕಿ ರೊಟ್ಟಿ ಮತ್ತು ಹುಚ್ಚೆಳ್ಳು ಚಟ್ನಿ ಚೆನ್ನಾಗಿತ್ತು. ಅವಳ ಮಗಳಿಗೂ ಕೂಡ ಈಗ ಚಿಕ್ಕವಳಿಗೆ 2 ವರ್ಷ. ಹೇಗೂ ಊರಿಗೆ ಬಂದಿದ್ದೀವಲ್ಲ, ನೋಡಿ ಮಾತಾಡಿಸಿ ಹೋಗೋಣ ಅಂತ ಬಂದ್ವಿ. ಈ ರೀತಿ ಊರಿಗೆ ಬಂದಾಗ ಎಲ್ಲರೂ ಒಂದು ಕಡೆ ಸೇರಿಬಿಡ್ತೀವಿ. ನನ್ನ ಮಾವನ ಮಕ್ಕಳು, ನಾನು ಎಲ್ಲರಿಗೂ ಅಕ್ಕ ನಾನೇ ರೊಟ್ಟಿ ಮಾಡ್ತೀನಿ ಅಂತ ಮಾಡ್ತಾಯಿದ್ಲು. ಒಬ್ಬಳೇ ಮಾಡೋಕ್ಕೆ ಕಷ್ಟ ಆಗುತ್ತೆ ಅಂತ ಇಲ್ಲಿ ನನ್ನ ತಂಗಿ ಬೇಯಿಸ್ತಾ ಇದ್ದಾಳೆ. ಜನ ಜಾಸ್ತಿ ಇದ್ದಿದ್ದರಿಂದ 2 ಸ್ಟವ್ ಮೇಲಿಟ್ಟು ಬೇಯಿಸ್ತಾ ಇದ್ದಿದ್ದು.
ಅಕ್ಕ, ಏನು ರೊಟ್ಟಿ ಇದು?
ಅಕ್ಕಿ ರೊಟ್ಟಿ.
ಏನೇನು ಹಾಕಿದ್ಯಾ?
ಇದಕ್ಕೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಸಬ್ಸಿಗೆ ಸೊಪ್ಪು, ಕ್ಯಾರೆಟು, ಸೌತೆಕಾಯಿ ಹಾಕಿದ್ದೀನಿ. ಆಲೂಗೆಡ್ಡೆ ಎಲ್ಲನೇ ತುರಿದು ಹಾಕಿದ್ದೀನಿ.
ತರಕಾರಿ ಎಲ್ಲ ಹಾಕಿದ್ಯಾ? ಸೌತೆಕಾಯಿ, ಆಲೂಗಡ್ಡೆ ಎಲ್ಲ ಹಾಕಿ ರೊಟ್ಟಿ ಮಾಡ್ತಾರೆ ಅಂತ ಇವತ್ತೇ ಗೊತ್ತಾಗಿದ್ದು.
ರೊಟ್ಟಿ ಜೊತೆ ಒಳ್ಳೆ ಹುಚ್ಚೆಳ್ಳು ಚಟ್ನಿ ಕೂಡ ರೆಡಿ ಮಾಡಿದ್ಲು. ಸೊ ಬಿಸಿ ಬಿಸಿ ರೊಟ್ಟಿ ಎಲ್ರಿಗೂ ಮಾಡಿಕೊಡ್ತಾ ಇದ್ಲು. ನನಗೆ ನಿಜವಾಗ್ಲೂ ತರಕಾರಿಗಳೆಲ್ಲ ಹಾಕ್ತಾರೆ ಅಂತ ಗೊತ್ತಿರಲಿಲ್ಲ. ಸೊಪ್ಪು, ಈರುಳ್ಳಿ, ಕ್ಯಾರೆಟ್ ಇಷ್ಟು ಮಾತ್ರ ಹಾಕ್ತಾರೆ ಅಂದ್ಕೊಂಡಿದ್ದೆ. ಆ ಹುಚ್ಚೆಳ್ಳು ಚಟ್ನಿ ಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಟೇಸ್ಟ್ ಮಾತ್ರ ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು. ರೊಟ್ಟಿನೂ ಅಷ್ಟೇ ತುಂಬ ಚೆನ್ನಾಗಿ ಮಾಡಿದ್ಲು. ಫುಲ್ ಸಾಫ್ಟಾಗಿ ತಿನ್ನೋದಕ್ಕೂ ಕೂಡ ತುಂಬಾ ಚೆನ್ನಾಗಿತ್ತು. ಆ ಬಾಳೆ ಎಲೆ ಮೇಲೆ ತಟ್ಟಿರೋದ್ರಿಂದ ಟೇಸ್ಟ್ ವೈಸ್ ಅಂತೂ ಬೊಂಬಾಟಾಗಿತ್ತು. ಮತ್ತು ಎಲ್ಲರೂ ಜೊತೆಗೆ ಸೇರಿಕೊಂಡಾಗ ಏನಾದರೂ ಆಟಾಡೋದು, ಮಾತಾಡೋದಂತೂ ಇದ್ದೇ ಇರುತ್ತೆ. ಅದಾದಮೇಲೆ ಅವ್ರ ಮನೇಲಿ ಸ್ವಲ್ಪ ಈ ಥರ ಮೇಕೆ ಮರಿಗಳಿದ್ವು. ಅವು ಕೂತ್ಕೊಂಡ್ರೆ ಬಂದು ಮೇಲೆಲ್ಲ ಹತ್ತಿ ನಿಂತ್ಕೊತಾ ಇದ್ವು. ಅದನ್ನು ಒಂದು ವೀಡಿಯೋ ಮಾಡಿದೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ.
I hope ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.